ಏನಂದರೆ ಸುಮಾರಾಗಿ 2-3 ತಿಂಗಳಿಂದ ಮಳೆ ಬಂದು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ 10 ತಾಲೂಕಿನಲ್ಲಿ ಹೆಸರಿರ್ಬೋದು, ಉದ್ದಿರ್ಬೋದು, ಇವತ್ತು ತೊಗರಿ ಇರ್ಬೋದು, ಸೋಯಾಬೀನ್ ಇರ್ಬೋದು, ಎಲ್ಲನೂ ಕೂಡ ಇವತ್ತೇನಪ್ಪ ಅಂತಂದ್ರೆ 85% ಏನಪ್ಪ ಅಂತಂದ್ರೆ ನೀರಲ್ಲಿ ಕೊಳೆತು ಹೋಗ್ಯದ. ಆ ನಿಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ನಾವು ಇವತ್ತು ಪತ್ರಿಕೆಗೋಷ್ಠಿಯನ್ನು ಮಾಡಿದ್ದೀವಿ. ಯಾಕೆ ಅಂದರೆ ಈ ಮಳೆ ಹೋದ ತಕ್ಷಣ ಎಲ್ಲನೂ ಬೆಳೆ ಸರ್ವನಾಶ ಆಗ್ಯದ. ಆ ಒಂದು ಎಕರೆಗೆ ಏನಪ್ಪ ಅಂತಂದ್ರೆ 25,000 ರೂಪಾಯಿ ಕೊಡಬೇಕು. ಮತ್ತೇನಪ್ಪ ಅಂತಂದ್ರೆ ಮನೆಗಳು ಏನೋ ಬಿದ್ದಾವ, ಅವಕ್ಕೂ 50,000 ರೂಪಾಯಿ ಕೊಡಬೇಕು. ಮತ್ತೇನಪ್ಪ ಅಂತಂದ್ರೆ ಹಳ್ಳಿಗಳಲ್ಲಿ ಕಂಬಗಳು ಬಿದ್ದಾವ, ಅದು ಒಂದೊಂದು ಬಡ ರೈತರಿಗೆ ಏನಪ್ಪ ಅಂತಂದ್ರೆ ಕರೆಂಟ್ ಇರೋದು ಇವತ್ತು ಎಷ್ಟೋ ಪ್ರಾಬ್ಲಮ್ಗಳಾಗುತ್ತವ. ಆ ನಿಟ್ಟಿನಲ್ಲಿ ಅದನ್ನು ಕೂಡ ನಾವು ಒತ್ತಾಯ ಮಾಡಿದ್ದೀವಿ. ಮತ್ತು ನಮ್ಮ ಕಲಬುರಗಿ ಜಿಲ್ಲೆ ಹಸಿ ಬರಗಾಲ ಘೋಷಣೆ ಮಾಡ್ಬೇಕಂತೇಳಿ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ಈಗಾಗಲೇ ಒಂದು ತಿಂಗಳ ಹಿಂದ್ಗಡೆ ನಾವು ಖಜಾನಾ ಯೋಜನೆಯ ಉಪಾಧ್ಯಕ್ಷರಾದ BR ಪಾಟೀಲರ ನೇತೃತ್ವದಲ್ಲಿ ಮತ್ತು MI ಪಾಟೀಲರ ನೇತೃತ್ವದಲ್ಲಿ ಮತ್ತು MI ಪಾಟೀಲರ ಮತ್ತು ಅಲ್ಲಂಪ್ರಭು ಪಾಟೀಲರ ನೇತೃತ್ವದಲ್ಲಿ ನಾವು ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಮತ್ತು ಅವರು 666 ಕೋಟಿ ಪಾಯಿಂಟ್ 60 ಲಕ್ಷ ಏನು ಪ್ರಿಯಾಂಕಾ ಸಾಹೇಬರು ಏನು ಘೋಷಣೆ ಮಾಡಿದರು, ಎಲ್ಲರಿಗೂ ಕೂಡ ಇನ್ನು ಅರ್ಧ ವಿಮೆ ಬೆಳೆ ವಿಮೆ ಉಳಿದದ, ಅದನ್ನು ಕೂಡ ರೈತರಿಗೆ ಅಕೌಂಟ್ ಆಗಬೇಕು. ಆ ರೈತ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕೆ ಅಂದರೆ 666 ಕೋಟಿ ತಂದರ, ಆ ನಿಟ್ಟಿನಲ್ಲಿ ಅವರಿಗೆ ನಾನು ಎಲ್ಲರಿಗೂ ಅಭಿನಂದನೆಗಳು ಹೇಳ್ತೀನಿ. ಯಾಕೆ ಅಂದರೆ ಈಗ ಮಳೆ ಬಂದು ಏನಪ್ಪ ಅಂತಂದ್ರೆ 24,000 ರೂಪಾಯಿ ಒಬ್ಬರು ರೈತರು ಏನಪ್ಪ ಅಂತಂದ್ರೆ ಬಿತ್ತನೆ ಮಾಡ್ತಾರೆ 24,000 ಕೊಟ್ಟು. ಇವತ್ತು ರೈತರಿಗೆ 25,000 ರೂಪಾಯಿ ಒಂದು ಎಕರೆಗೆ ಸಿಗ್ಬೇಕಂತೇಳಿ ಮತ್ತೊಮ್ಮೆ ನಮ್ಮ ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯವರಿಗೆ ನಾನು ಒತ್ತಾಯ ಮಾಡೋದಿಷ್ಟೇ. ನಮ್ಮ ಬಡ ರೈತರು ಏನಪ್ಪ ಅಂತಂದ್ರೆ ಗುಳೆ ಹೋಗ್ತಾ ಇದ್ದಾರೆ, ಬಾಂಬೆ ಪುನಾ, ಬೆಂಗಳೂರು ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅದು ಕೂಡಲೇ ನಿಲ್ಲಬೇಕು. ಇದು ನಾವು 25,000 ಕೂಡ ಈ ರೈತರಿಗೆ ಸಿಗಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.